ಕೊಪ್ಪಳ ತಾಲೂಕಾ ಫೋಟೋ ಹಾಗೂ ವಿಡಿಯೋಗ್ರಾಫರ್ ಸಂಘದ ವತಿಯಿಂದ ಇವತ್ತಿನ ದಿವಸ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸಿದ್ದು, ಎಲ್ಲ ಛಾಯಾಗ್ರಾಹಕರು ಅಗದಿ ಉತ್ಸುಕತೆಯಿಂದ ಈ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಇದರಲ್ಲಿ ಮೂರು ಟೀಮ್ಗಳಿದ್ದು, ಒಂದು ಫೋಕಸ್ ಟೀಮು, ಇನ್ನೊಂದು ಲೈಟಿಂಗ್ ಲೆಜೆಂಡ್ಸ್, ಆಮೇಲೆ ಛಾಯಾ ಚಾಂಪಿಯನ್ಸ್. ಈ ಮೂರು ಟೀಮ್ಗಳು ಎಲ್ಲ ಛಾಯಾಗ್ರಾಹಕರೇ ಇದ್ದು, ಈ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ನಮ್ಮ ಕೊಪ್ಪಳ ತಾಲೂಕಾದಿಂದ ಆಯೋಜಿಸಿದ್ದು, ಛಾಯಾಗ್ರಾಹಕರೆಲ್ಲರೂ ಒಟ್ಟಿಗೆ ಸೇರಿ ಒಮ್ಮನಸ್ಸಿನಿಂದ ಈ ಒಂದು ಆಟವನ್ನು ಆಡ್ತಾ ಇದ್ದಾರೆ.
ಒಳ್ಳೆ ಹೊಡೆತ, ಎರಡು ರನ್ಗಳನ್ನು ಪೂರೈಸಿದೆ. ಸುರೇಶ್ ಟಿ ಬದ್ರಿ. ಅವರಿಂದ ಉತ್ತಮ ಹೊಡೆತ. Just miss, just catch.